ಬೆಲೆ, ಆತ್ಮಕ್ಕಿರುವಂಥದ್ದು ಬೆಲೆ. ಈ ಆತ್ಮ ಒಬ್ಬ ಮನುಷ್ಯ ಈ ಲೋಕದಲ್ಲಿ ನಿದ್ರೆ ಹೋದ್ಮೇಲೆ ಅಥವಾ ತೀರಿ ಹೋದ್ಮೇಲೆ ಆತ್ಮ ದೇವರು ದಯಪಾಲಿಸಿದ ದೇವರ ಬಳಿಗೆ ಹೋಗ್ಬೇಕು ಅಂತ ಪವಿತ್ರವಾದಂತ ಬೈಬಲ್ ಗ್ರಂಥ ನಮ್ಗೆ ಹೇಳುತ್ತೆ. ಹಾಗಾಗಿ ಮನುಷ್ಯನು ಮಾಡಿದ ಕರ್ಮಗಳು, ಮನುಷ್ಯನು ಮಾಡಿದ ಕೆಟ್ಟತನಕ್ಕೆ ಯಾವುದ್ರಿಂದನೂ ಪಾಪ ಪರಿಹಾರ ಆಗಲ್ಲ. ಈ ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಬಂದ ಮನುಷ್ಯನಾದಂಥ ಕ್ರಿಸ್ತ ಯೇಸು ಆ ಶಿಲುಬೆ ಮೇಲೆ ಎಲ್ಲರಿಗೋಸ್ಕರ ಪ್ರಾಣವನ್ನು ಕೊಟ್ಟರು. ಅವರು ಸುರಿಸಿದ ರಕ್ತ, ಆ ತದ್ ರಕ್ತದಿಂದಲೇ ಪ್ರತಿ ಮನುಷ್ಯನು, ಬಹಳ ಜನ ಅಂತಾರೆ ಈ ದೇವ್ರು ಯಾವ ದೇವರು, ಯಾವ ಅಮೆರಿಕದ ಯಾವ ಅಮೆರಿಕ ದೇವರಲ್ಲ, ನಾವು ನಿಂತಿರೋ ಭೂಮಿ ಮಾಡಿದಂಥ ದೇವ್ರೇ, ನಾವು ನೋಡುವಂತ ಆಕಾಶ ಮಾಡಿದ ದೇವರು. ಶೂನ್ಯವಾಗಿದೆ, ಕತ್ತಲೆ ಆಗಿದೆ ಅಂತ ಭಗವಂತ ಬೈಬಲ್ ಹೇಳುತ್ತೆ. ಆತನು ಮೊದಲನೇ ದಿನ, ಎರಡನೇ ದಿನ, ಮೂರು ದಿನ, ನಾಲ್ಕನೇ ದಿನ, ಐದು ದಿನ, ಆರು ದಿನಗಳ ಕಾಲ ದೇವರು ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಬೆಟ್ಟಗಳು, ನದಿಗಳು ಎಲ್ಲವನ್ನು ಉಂಟು ಮಾಡಿದ ದೇವರು. ಆವಾಗ ಮುಂಚೆ ಎಲ್ಲ ಶೂನ್ಯ. ಆವಾಗ ಮನುಷ್ಯನನ್ನು ದೇವರು ಮಣ್ಣಿನಿಂದ ಮಾಡ. ಆ ಮಣ್ಣಿಗೆ ಆತ್ಮವನ್ನು ದೇವರು ಬಾಯಿಂದ ಊದ್ದಾಗ ಬದುಕಿದ ಆ ಆ ಆದಾಮನೆಂಬ ಆ ಗಂಡುವಿಂದಲೇ ಪಕ್ಕೆಯಿಂದ ತೆಗೆದ ಹೆಣ್ಣನ್ನ ದೇವರು ನಿರ್ಮಾಣ ಮಾಡ್ದ. ಎಲ್ಲವನ್ನು ಪ್ರಾಣಿ ಪಕ್ಷಿಗಳು ದೇವರೇ ಮಾಡಿದ್ದು. ಆತನ ಹೆಸರೇ ಯೆಹೋವ, ಆತನ ಹೆಸರೇ ದೇವರು ಒಬ್ಬನೇ, ಲೋಕದ ರಕ್ಷಕ ಯೇಸು ಕ್ರಿಸ್ತ. ಹಾಗಾಗಿ ಆ ಜನರ ಪಾಪಗಳು ಹೆಚ್ಚಾಯ್ತು. ಕೊಲೆಗಳು, ಕೋಪ, ಅಸೂಯೆ, ಹೊಟ್ಟೆ ಕಿಚ್ಚು, ಬಂಡುತನ. ಜನರು ಇವತ್ತಿಗೆ ಒಬ್ಬರಿಗೂ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಭಯಂಕರವಾದ ರೋಗಗಳು, ಯುದ್ಧಗಳು. ಯಾಕೆ ಇವೆಲ್ಲ ಬೈಬಲಲ್ಲಿ ಇದೆ? ಎಲ್ಲ ಯಾಕೆ ಬರ್ತಿದಾವ ಅಂದ್ರೆ ಮನುಷ್ಯನ ಕರ್ಮ ಪಾಪಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ದೇವ್ರು ಸಂತೋಷ ಇಲ್ಲ. ಹಾಗಾಗಿ ಆ ದೇವರು ತಾನು ಮನುಷ್ಯನಾಗಿ ಅವತಾರವನ್ನು ತಾಳಿ ಅವತಾರ ಪುರುಷನಾಗಿ ಕ್ರಿಸ್ಮಸ್ ಕನ್ಯೆ ಮರಿಯ ಗರ್ಭದಲ್ಲಿ ಹುಟ್ಟಿದ. ಆ ಹುಟ್ಟಿದಂತ ಯೇಸು ಮೂವತ್ಮೂರು ವರ್ಷಗಳ ಕಾಲ ಬೆಳೆದು ದೊಡ್ಡವನಾಗಿ ಯಾವುದೇ ಪಾಪವಿಲ್ಲದ ಪರಿಶುದ್ಧನಾದಂಥ ದೇವರ ಆತನ ಕಲ್ವರಿ ಕ್ರೂಜೆ ಮೇಲೆ ಗೊಲ್ಗೊತ್ತಾ ಬೆಟ್ಟ ಇವತ್ತಿಗೂ ಇದೆ, ಅಲ್ಲಿ ಕೈಕಾಲು ಮಳೆಯಿಂದ ಹೊಡೆದ್ರು. ಯಾಕೆ ಗೊತ್ತಾ? ಸಕಲ ಜನಗಳ ಪಾಪ, ಮನುಷ್ಯನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸೋದಕ್ಕೋಸ್ಕರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಯಾಕೆ ಬಂದ? ಎಲ್ಲ ನನಗೆ ಅದು ಕೊಡ್ರಿ, ಇದು ಕೊಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂತ ಬಂದಿಲ್ಲ. ದೇವರೇ ಬಂದ ಮನುಷ್ಯನನ್ನ, ಕೆಟ್ಟು ಹೋದಂತ ಮನುಷ್ಯನಿಗೋಸ್ಕರ ಆ ಭಗವಂತನೇ ಪರಲೋಕ ಇಳಿದು ಬಂದ. ನಾವೇನ್ ಮಾಡ್ತೀವಿ? ನಾವು ಹುಡ್ಕೊಂಡು ಹೋಗ್ತೀವಿ, ಎಲ್ಲಿದಾನಪ್ಪ ಭಗವಂತ, ಎಲ್ಲಿದಾನಪ್ಪ ದೇವರು, ಎಲ್ಲಿದಾನಪ್ಪ ಅಂತ ಹುಡ್ಕೊಂಡು ಹೋಗ್ತೀವಿ. ಆದ್ರೆ ನಾವು ಹೋಗಿ ಬಂದ ಮೇಲೆ ಏನೂ ಸಿಗೋದಿಲ್ಲ. ಆದ್ರೆ ಯೇಸು ಎರಡು ಸಾವಿರ ಇಪ್ಪತ್ತ್ ಮೂರು ವರ್ಷಗಳ ಮುಂಚೆ ಆತನೇ ಹುಡುಕೊಂಡು ಕೆಳಕ್ಕೆ ಬಂದ, ತಾಯಿಯ ಗರ್ಭ ಮರಿಯಳ ಗರ್ಭದಲ್ಲಿ ಜನಿಸಿದಂತ ಯೇಸು. ಹಾಗಾದ್ರೆ ಕ್ರಿಸ್ಮಸ್ ಯಾಕೆ ಅಂದ್ರೆ ಯೇಸು ಪರಿಶುದ್ಧನಾದ ದೇವರು, ಇಮಾನುವೇಲ್ ಎಂದ ಹೆಸರು, ಸದಾಕಾಲ ಇರುವಾತನಾದ ದೇವರು, ಎಲ್ಲಾ ಜನರಿಗೋಸ್ಕರ ಬಂದಂತ ಯೇಸು ಕೆಟ್ಟು ಹೋದಂತ ಹುಡುಕಿ ರಕ್ಷಣಕ್ಕೋಸ್ಕರ ಜನ್ಮವಿಟ್ಟಂತ ಯೇಸು, ಆ ಯೇಸೇ ಇವತ್ತು ಈ ಲೋಕದಲ್ಲಿ ಹುಟ್ಟಿ ಬೆಳೆದು ಅನೇಕ ಜನರಿಗೆ ಪರಲೋಕಕ್ಕೆ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ಬೇಕು. ಯಾರ್ಯಾರು ಯೇಸುವಿನ ಹೆಸರು ನಂಬಿಕೆ ಇಟ್ಟರೋ ಅವರೆಲ್ಲರೂ ದೇವರ ಮಕ್ಕಳು. ನಾವು ನಂಬಿಕೆ ಇಟ್ರೆ ಯೇಸುವಿನ ಮಕ್ಕಳಾಗ್ತೀವಿ, ವಿಶ್ವಾಸ ಬಿಟ್ರೆ ಯೇಸುವಿನ ಮಕ್ಕಳಾಗ್ತೀವಿ. ಪ್ರತಿ ರೋಗ, ವ್ಯಾಧಿ, ಕಷ್ಟ, ಕಣ್ಣೀರು ಯೇಸು ಸ್ವಾಮಿ ಬಿಡಿಸಿ ಅವರು ಸುಖವಾಗಿ ಈ ಲೋಕದಲ್ಲಿ ಸತ್ತು ಆ ಆತ್ಮ ಪರಲೋಕಕ್ಕೆ ಬರ್ಬೇಕೆಂಬುದ ಒಂದೇ ಉದ್ದೇಶದಿಂದ ಯೇಸು ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿದ್ರು. ಆಮೇಲೆ ಜನ್ಮವೆತ್ತಿದ್ರು, ಶಿಲುಬೆಯಲ್ಲಿ ಸತ್ರು, ಮೂರನೇ ದಿನ ಹೂಣಿಟ್ರು. ಇವತ್ತಿಗೂ ಆ ಸಮಾಧಿ ಇದೆ ಯೆರೂಸಲೇಮಲ್ಲಿ. ಹೂಣಿಟ್ಟಂತ ಯೇಸು ಎದ್ದು ಎಲ್ಲರೂ ಕಾಣಿಸ್ಕೊಂಡು ಆರೋಹಣವಾಗಿ ಪರಲೋಕಕ್ಕೆ ಹೋದ್ರು. ಯೇಸಯ್ಯ ಮತ್ತೆ ಬರ್ತಾನೆ. ಆ ಅದಕ್ಕೆ ಬರಕ್ಕಿಂತ ಮುಂಚೆ ಬೈಬಲ್ ಹೇಳುತ್ತೆ, ನಾನು ಬರುವ ಮುಂಚೆ ಯುದ್ಧಗಳು, ಕದನಗಳು, ತಂದೆ ತಾಯಿಗೆ ಸಮಾಧಾನ ಇಲ್ಲ, ತಂದೆ ಮಕ್ಕಳಿಗೆ ಸಮಾಧಾನ ಇಲ್ಲ, ಅತ್ತೆ ಸೊಸೆಗೆ ಸಮಾಧಾನ ಇರಲ್ಲ, ಎಲ್ಲಿ ನೋಡಿದ್ರು ರೋಗಗಳು, ಭಯಂಕರವಾದ ಆ ಕದನಗಳು, ನೀರಿಗೆ ಬರ, ಆ ಬೆಳಕಿಗೆ ಬರ, ಆಮೇಲೆ ಮಳೆಗೆ ಬರ, ಇವೆಲ್ಲ ಬರ್ತವೆ ಅಂತ ಹಂಗೆ ಆಗ್ತಾ ಇದಾವೆ. ಬೈಬಲ್ ಅಲ್ಲಿ ಬರ್ದಿಟ್ಟಿದ್ದಾರೆ ಯೇಸಯ್ಯ. ಅವತ್ತು ಪ್ರವಚನ ಬರ್ದು ಈ ಲೋಕ ಬಿಟ್ಟು ಹೋದಂತವ್ರು ಅನೇಕರ ಹತ್ರ ಬರ್ಸಿದ್ದಾರೆ. ಇವತ್ತು ಹಂಗೆ ಆಗ್ತಾ ಇದೆ. ನಾನು ಯಾಕೆ ಒಂದು ಹೇಳ್ತೀನಿ ಅಂದ್ರೆ, ನನಗೂ ಗೊತ್ತಿಲ್ಲ ಒಂದು ಟೈಮಲ್ಲಿ ಯೇಸು ಅಂತ. ನಾನು ತಿಳ್ಕೊಂಡೆ, ಓದ್ದೆ, ನಂಬುದೆ, ನಿಜವಾದಂತ ದೇವರು. ಇದರಲ್ಲಿ ನನಗೆ ನೆಮ್ಮದಿ ಶಾಂತಿ ಸಿಕ್ತು. ಅದಕ್ಕೋಸ್ಕರ ಇದು ಜಾತಿ ಮತ ಕೆಡಿಸುವಂಥದ್ದಲ್ಲ, ಯಾವುದೋ ಒಂದು ಕುಲಕ್ಕೆ ಸೇರುವಂಥದ್ದಲ್ಲ, ಅಥವಾ ಯಾವುದೋ ಕುಲಕ್ಕಾಗಿ ಯೇಸು ಸ್ವಾಮಿ ಬಂದಿಲ್ಲ. ಎಲ್ಲರೂ ಒಂದೇ, ಹೆಣ್ಣು ಗಂಡು, ದೇವರು ಎಲ್ಲರಿಗೋಸ್ಕರ ಯೇಸಯ್ಯ ಜನ್ಮವೆತ್ತಿದ್ರು, ಅವರು ಬೆಳೆದು ಪ್ರಾಣ ಬಿಟ್ರು. ನಾವು ನಂಬುತ್ತೀವ, ಯೇಸುವೇ ನನ್ನ ಮೇಲೆ ಬಾಪ, ನನ್ನ ಮೇಲೆ ಬಾ, ನನ್ನ ಕಾಣಿಸ್ಕೊ ಈ ರಾತ್ರಿ, ನನ್ನ ಹೃದಯದಲ್ಲಿ ಬಾಪ, ನಾನು ತಪ್ಪು ಮಾಡಿದ್ರೆ ಕ್ಷಮಿಸು, ನೀ ನನಗೆ ಬೇಕು ಯೇಸುವೆ ಅಂತೇಳಿ ನೀನು ರಾತ್ರಿಯಲ್ಲಿ ಮಲಗುವಾಗ ಅಥವಾ ಇದ್ದಾಗ ನಿನ್ನ ತಪ್ಪುಗಳು ಒಪ್ಪಿಕೊಂಡು, ಯೇಸು ನಿಜವಾದ ರಕ್ಷಕನೇ ಅಪ್ಪ, ನನಗೆ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ನೀನು ಸಮಾಧಾನ ಕರ್ತನು, ಇಮ್ಮಾನುವೇಲಾದ ದೇವರು ಅಂತ ಹೇಳಿದ್ಯಾ, ಎಲ್ಲ ಜನರಿಗೆ ಯೇಸು, ನನಗೂ ನೀನೊಬ್ಬ ಯೇಸು ನನ್ನ ದೇವರಪ್ಪ ಅಂತೇಳಿ ರಾತ್ರಿ ಈಗ ನೀವು ಒಪ್ಕೊಂಡು ಪ್ರಾರ್ಥನೆ ಮಾಡು. ಆ ಭಗವಂತನು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ತಾನೆ. ದೇವರು ಈ ಮಾತುಗಳು ಇಲ್ಲಿ ಇರುವಂತ ಎಲ್ಲರಿಗೂ ಆ ಯೇಸು ಕ್ರಿಸ್ಮಸ್ ಆಶೀರ್ವಾದಗಳು ನಿಮಗೂ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಕುಟುಂಬಗಳಿಗೆ ಏಸಯ್ಯ ಒಳ್ಳೇದು ಮಾಡಲಿ ಎಂಬುದಾಗಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.